ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಮದುವೆ ದಿನದ ರಿಸೆಪ್ಷನ್ ವ್ಲಾಗ್ ಆಗಿರುತ್ತೆ. ರಿಸೆಪ್ಷನ್ ವೀಡಿಯೋಸು ನನಗೆ ಅಷ್ಟೊಂದು ಸಿಕ್ಕಿಲ್ಲ. ಸೊ ಬೆಳಗ್ಗೆ ಧಾರೆ ವೀಡಿಯೋ ಮಾತ್ರ ನನಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ಗಳು ಸಿಕ್ಕಿದೆ. ಸಂಜೆ ರಿಸೆಪ್ಷನ್ನಲ್ಲಿ ತುಂಬ ಜನ ರಿಲೇಷನ್ಸು, ಫ್ರೆಂಡ್ಸು, ಸೊ ಇವರೆಲ್ಲ ಜಾಸ್ತಿ ಬಂದಿದ್ದರಿಂದ ಸೊ ಅವ್ರ ಕಡೆ ಅವರನ್ನು ವಿಚಾರಿಸ್ಕೊಳ್ಳೋ ಕಡೆ ಸ್ವಲ್ಪ ಗಮನ ಜಾಸ್ತಿ ಹೋಯಿತು. ಹಾಗಾಗಿ ನಾನು ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನನ್ನ ಮಗಂಗೆ ಹೇಳಿದರೆ ಪಾಪ ಅವನು ಮಾಡ್ತಿದ್ದ, ಬಟ್ ಅವ್ನಿಗೆ ಹೇಳೋದು ನಾನು ಮರ್ತೋಯ್ತು. ಸೊ ಹಾಗಾಗಿ ರಿಸೆಪ್ಷನ್ ವ್ಲಾಗ್ ಒಂದು ಮಿಸ್ ಆಗಿದೆ. ಸೊ ಅದಾದಮೇಲೆ ಬೆಳಿಗ್ಗೆ ಧಾರೆ ಏನಿತ್ತು, ಸೊ ಧಾರೆ ವ್ಲಾಗಲ್ಲಿ ನಾನು ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಸೊ ಇದು ಬಂದು ಬೆಳಿಗ್ಗೆ ಧಾರೆ ಮಾಡೋಕ್ಕೂ ಮುಂಚೆ, ಅಂದರೆ ತಾಳಿ ಕಟ್ಸೋಕ್ಕೂ ಮುಂಚೆ ನಮ್ಮ ಕಡೆ ಕೆಲವೊಂದಷ್ಟು ಶಾಸ್ತ್ರಗಳಿರುತ್ತೆ. ಸೊ ನಾವು ಮೊದಲಿಗೆ ಏನೇ ಪೂಜೆ, ಏನೇ ಒಂದು ಕಾರ್ಯ ಮಾಡಬೇಕಾದ್ರೂ, ಏನೇ ಮಾಡಬೇಕಾದ್ರೂ ಮನೆ ದೇವರು ತುಂಬ ಮುಖ್ಯ ಆಗುತ್ತಲ್ವ. ಸೊ ಹಾಗೆಯೇ ನಾವಿಲ್ಲಿ ದೇವರನ್ನ ಪೂಜಿಸಿ ದೇವರನ್ನ ಫಸ್ಟು ತಗೊಂಡು ಹೋಗ್ತೀವಿ. ನಮ್ಮ ಮನೆ ದೇವರು ಕಾಳಿಕಾಂಬ ದೇವಿ ಆಗಿರೋದ್ರಿಂದ, ಸೊ ಕಾಳಿಕಾಂಬ ದೇವಿ ಹೆಸರು ಮತ್ತು ನಮ್ಮ ಮನೆ ದೇವರು ಸಿದ್ದಪ್ಪಾಜಿ ಆಗಿರೋದ್ರಿಂದ, ಸೊ ಮನೆ ದೇವರು, ಹೆಣ್ಣು ದೇವರು ಎಲ್ಲದನ್ನು ಪ್ರಾರ್ಥಿಸ್ಕೊಂಡು 5 ಥರದ ಕಳಸ ಮಾಡ್ತಾರೆ. ಈ ರೀತಿ ಕಳಸದ ಚೊಂಬಿಗೆ ದೊಡ್ಡದು ಒಂದು ದೊಡ್ಡ ಕಳಸ ಏನು ಕಾಣಿಸ್ತಾ ಇದೆ ಅದು ಕಾಳಿಕಾಂಬ ದೇವಿ. ಅದಕ್ಕೆ ನಾವು ಆ ಬಿಂದಿಗೆ ತುಂಬ ನೀರನ್ನು ಹಾಕಿ, ಹೊಂಬಾಳೆ ಹಾಕಿ, ಆ ನಂತರ 5 ಎಲೆಗಳು ಮತ್ತು ಒಂದು ಕಾಯಿ ಎಲ್ಲ ಇಟ್ಟು ಕಳಸನ ರೆಡಿ ಮಾಡ್ತೀವಿ. ಸೊ ಆ ಒಂದು ಕಳಸ ಏನಿದೆ ನಮ್ಮ ಮನೆ ದೇವರು ಕಾಳಿಕಾಂಬ ದೇವಿ ಅಂತ ನಾವು ಪೂಜೆ ಮಾಡ್ತೀವಿ. ಸೊ ಇನ್ನು ಅದ್ರ ಜೊತೆ ಇನ್ನು 5 ಕಳಸಗಳನ್ನು, ಇನ್ನು 4 ಕಳಸಗಳನ್ನು ಮಾಡ್ತೀವಿ. ಎಲ್ಲ ಒಟ್ಟು 5 ಕಳಸಗಳು ಆಗುತ್ತೆ. ಸೊ ಎಲ್ಲದಕ್ಕೂ ಅಷ್ಟೇ ಹೊಂಬಾಳೆನ ಇಡಲೇಬೇಕು. ಹೂ ಹೊಂಬಾಳೆ ಇಟ್ಟು ಪೂಜೆ ಮಾಡೋದ್ರಿಂದ, ಪೂಜಿಸೋದ್ರಿಂದ ಮನೆ ದೇವ್ರಿಗೆ ಸಲ್ಲುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆ. ಸೊ ಈ ರೀತಿ ನಾವು ಯಾವುದೇ ಮದುವೆ ಮಾಡಿದ್ರೂ ಕೂಡ ಈ ರೀತಿ ಹೂ ಹೊಂಬಾಳೆ ಇಟ್ಟು ಮನೆ ದೇವರನ್ನು ಪೂಜಿಸಿ ಫಸ್ಟು ದೇವರನ್ನು ಬರಮಾಡಿಕೊಂಡು ಆನಂತರ ನಾವು ಧಾರೆನ ಮಾಡುವಂಥದ್ದು. ಸೊ ಇದು ನಮ್ಮ ಮನೆಯ ಪದ್ಧತಿ. ಸೊ ನಾವು ನಮ್ಮ ಕಡೆ ಮದುವೆ ಮಾಡುವಂಥ ಪದ್ಧತಿ ಇದು. ಸೊ ನಿಮ್ಮ ಕಡೆ ಎಷ್ಟು ಜನ ಈ ರೀತಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮ್ಮ ಕಡೆ ಅಂತೂ ಈ ರೀತಿ ಮಾಡ್ತಾರೆ. ಸೊ ಈ ದೇವ್ರುಗಳನ್ನ, ಅಂದರೆ ಈ ಕಳಸ ಎಲ್ಲ ಏನಿದೆ 5 ಕಳಸಗಳು, ಹುಡುಗಿ ಕಡೆ 3 ಜನ ಎತ್ಕೋಬೇಕು ಮತ್ತು ಹುಡುಗನ ಕಡೆ 2 ಎತ್ಕೋಬೇಕಾಗತ್ತೆ. ಸೊ ಹುಡುಗಿ ತಂಗಿ ಮತ್ತು ಇಲ್ಲ ಸಾರಿ, ಹುಡುಗಿ ತಮ್ಮ ಎತ್ಕೋಬೇಕಾಗತ್ತೆ. ಹುಡುಗಿ ಸೈಡು ಹುಡುಗಿ ತಮ್ಮ ಎತ್ಕೋಬೇಕಾಗತ್ತೆ. ಹುಡುಗನ ಸೈಡು ತಂಗಿ ಇದ್ದರೆ ತಂಗಿನೂ ಎತ್ಕೋಬೋದು, ತಮ್ಮ ಇದ್ದರೆ ತಮ್ಮನೂ ಎತ್ಕೋಬೋದು. ಅದೇ ಅಕ್ಕ ತಂಗಿ ಅಣ್ಣ ತಮ್ಮ ಯಾರು ಇರ್ತಾರಲ್ವ, ಸೊ ಅವರು ಎತ್ಕೋಬೋದು. ಸೊ ಈ ರೀತಿ ಒಂದು ಪದ್ಧತಿ ಇರುತ್ತೆ. ಸೊ ಅದಾದಮೇಲೆ ಬೇರೆ ಫಸ್ಟ್ ಕಳಸ ಬಂದು ಹುಡುಗಿ ತಮ್ಮ ಎತ್ಕೋಬೇಕು. ಅಣ್ಣನೋ ತಮ್ಮನೋ ಯಾರು ಇರ್ತಾರೋ ಅವ್ರ ಕೈಲಿ ಫಸ್ಟ್ ಕಳಸನ ಕೊಡ್ತಾರೆ. ಸೊ ಅದಾದಮೇಲೆ ಬೇರೆ ಕಳಸಗಳು ಹುಡುಗನ ತಮ್ಮ ತಂಗಿ, ಸೊ ಈ ರೀತಿ ಕೊಡ್ತಾರೆ. ಸೊ ಒಬ್ಬರು ಇಬ್ಬರು ಕಮ್ಮಿ ಆದರೆ ಬೇರೆಯವರು ಕೂಡ ತೊಗೋಬೋದು, ರಿಲೇಷನ್ಸಲ್ಲಿ ಯಾರು ಬೇಕಾದರೂ ಎತ್ಕೋಬೋದು. ಸೊ ಹೀಗಿರುತ್ತೆ. ಇದನ್ನು ಹುಷಾರಾಗಿ ತಗೊಂಡು ಮಡಿ ಹಾಸ್ತಾರೆ. ಅಗಸರನ್ನ ಕರೆಸ್ಬಿಟ್ಟು ಮಡಿ ಹಾಸಿ, ಅಂದರೆ ಅದು ಇಳಿ ತೆಗಿತಾರೆ, ಅದೇನು ಅಂತ ಬರ್ತಾ ಇಲ್ಲ. ಸೊ ಅದು ಅವ್ರು ಬಂದು ಅಗಸರು ಬಂದು ಪೂಜೆ ಎಲ್ಲ ಆದಮೇಲೆ ದೃಷ್ಟಿನ ಅಗಸ್ರ ಕೈಲಿಂದ ದೃಷ್ಟಿನ ತೆಗ್ಸಿ ಆನಂತರ ದೇವರನ್ನು ಎತ್ಕೊಂಡು ಹೊರಡ್ತಾರೆ. ಸೊ ಇವಾಗ ಇಲ್ಲಿ ಅಗಸರು ಬಂದು ದೃಷ್ಟಿ ತೆಗಿಯೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು. ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡ್ಬೋದು, ನಾನು ಈ ರೀತಿ ರೆಡಿ ಆಗಿದ್ದೀನಿ. ಸೊ ಹೇಗಿದೆ ಸ್ಯಾರಿ ಮತ್ತು ನಾನು ರೆಡಿ ಆಗಿರೋದು ಹೇಗೆ ಕಾಣಿಸ್ತಾ ಇದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಬೆಳಿಗ್ಗೆಲಿ ಏನಂದರೆ ಸ್ವಲ್ಪ ಮುಹೂರ್ತ ಬೇಗ ಇದ್ದಿದ್ದರಿಂದ, 9 ಗಂಟೆಯಿಂದ 10 ಗಂಟೆ ಮುಹೂರ್ತ ಇದ್ದಿದ್ದರಿಂದ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋದು ಕಮ್ಮಿ ಆಯಿತು. ಸೊ ಅಂದರೆ ಟೈಮ್ ಸಿಗಲಿಲ್ಲ, ಬೇಗ ಬೇಗ ಎಲ್ಲದಕ್ಕೂ ಟೈಮೇ ಸಿಗಲಿಲ್ಲ ಹೇಳಬೇಕು ಅಂದರೆ. ಸುಮಾರು ಒಂದು 4 ಗಂಟೆಯಿಂದನೂ ಶಾಸ್ತ್ರಗಳನ್ನ ಶುರು ಮಾಡಿದ್ವಿ. ನಮ್ಮ ಕಡೆ ನಾಂದಿ ಶಾಸ್ತ್ರ ಮತ್ತು ಕಂಕಣ ಕಟ್ಟೋ ಶಾಸ್ತ್ರ ಇದೆಲ್ಲ ಇರುತ್ತೆ, ಮತ್ತು ಅರ್ಶಿಣದ ಶಾಸ್ತ್ರನೂ ಕೂಡ ಮಾಡ್ತಾರೆ. ಸೊ ಇಷ್ಟೆಲ್ಲ ಇರುವಾಗ ನಾವು ಶಾಸ್ತ್ರಗಳನ್ನು ಮುಗಿಸಿ ಈ ಧಾರೆ ಮುಹೂರ್ತ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೋಯ್ತು, ಲೇಟೇ ಆಯಿತು ಅಂತ ಅನ್ಕೋಬೋದು. ಸೊ ಹಾಗಾಗಿ ಲೇಟ್ ಆಗಿಬಿಡುತ್ತೆ, ಜಾಸ್ತಿ ಟೈಮ್ ಇಲ್ಲ ಅಂದರೆ ಆವತ್ತಿನ ದಿನದಲ್ಲಿ ಆ ಒಂದು ಮುಹೂರ್ತ ಕಡೇ ಮುಹೂರ್ತ ಇದ್ದಿದ್ದು ಆ ದಿನಕ್ಕೆ. ಸೊ ಹಾಗಾಗಿ ಆ ಮುಹೂರ್ತಕ್ಕೋಸ್ಕರ ಆ ಮುಹೂರ್ತನ ಮೀರಬಾರ್ದು ಅನ್ನೋ ಕಾರಣಕ್ಕೆ ನಾವು ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದಿದ್ದಷ್ಟೇ. ಸೊ ಹಾಗಾಗಿ ಫೋಟೋಸ್ಗಳು ನಾವು ಬೆಳಗ್ಗೆಲಿ ಫೋಟೋಸ್ ಎಲ್ಲ ತಕ್ಕೊಳ್ಳೋಕ್ಕೆ ಆಗಲಿಲ್ಲ. ನೈಟ್ ಆದರೆ ಸ್ವಲ್ಪ ಶಾಸ್ತ್ರಗಳೆಲ್ಲ ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ನೈಟು ಸ್ವಲ್ಪ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಬೆಳಿಗ್ಗೆಲಿ ಅಷ್ಟು ಫೋಟೋ ತಕ್ಕೊಳ್ಳೋಕ್ಕಾಗಲಿಲ್ಲ. ಸೊ ಈಗ ನೋಡ್ತಾ ಇರ್ಬೋದು, ನಮ್ಮ ಅಕ್ಕ ಮತ್ತು ನಮ್ಮ ಮಾವ ಇಬ್ಬರು ಕೂಡ ಪೂಜೆನ ಮಾಡ್ತಾ ಇದ್ದಾರೆ. ಇವರು ನಮ್ಮ ಮಾವ, ಅಂದರೆ ನಮ್ಮ ಅಮ್ಮವರ ಅಣ್ಣ. ಸೊ ನಮ್ಮ ಅಮ್ಮವರ ಅಣ್ಣನಿಗೇನೆ ನಮ್ಮ ಅಕ್ಕನ ಕೊಟ್ಟಿರೋದು, ಅಂದರೆ ನಮ್ಮ ಮಾವ ಅಕ್ಕನ ಮಗಳನ್ನೇ ಮದುವೆ ಆಗಿರೋದು, ನಮ್ಮ ದೊಡ್ಡಮ್ಮನ ಮಗಳನ್ನ. ಸೊ ಅವರು ನನಗೆ ಒಂದು ಕಡೆ ಮಾವ ಆಗ್ತಾರೆ, ಇನ್ನೊಂದು ಕಡೆ ಅಂದರೆ ಅಕ್ಕ ನನಗೆ ಒಂದು ಕಡೆ ಅಕ್ಕ ಆಗ್ತಾರೆ, ಇನ್ನೊಂದು ಕಡೆ ಅತ್ತೆ ಆಗ್ತಾರೆ. ಸೊ ಎರಡೂ ಸೈಡು. ಸೊ ಈ ರೀತಿ. ಹಾಗೆ ಇವರು ಹುಡುಗಿ ಅಮ್ಮ. ಸೊ ಹುಡುಗಿ ಅಮ್ಮ ಬಂದು ಹುಡುಗಿ ಅಪ್ಪ ಅಮ್ಮ ಮತ್ತು ಹುಡುಗನ ಅಪ್ಪ ಅಮ್ಮ ಇಬ್ಬರೂ ಬಂದು ಪೂಜೆನ ಮಾಡಿ ದೇವರನ್ನು ಬರ್ಮಾಡ್ಕೊಳ್ಳೋಂಥದ್ದು. ಇವರು ಬಂದು ಅಗಸರು. ಸೊ ಅಗಸರು ಕೈಯಿಂದ ಪೂಜೆನ ಮಾಡಿಸ್ತಾ ಇದ್ದಾರೆ. ಸೊ ಅಂದರೆ ಮಡಿ ಹಾಸಿದ್ರೆ ಮಡಿ ಹಾಸಿ ದೇವರನ್ನು ಕರೆಸ್ಕೋಬೇಕು ಅನ್ನೋ ಒಂದು ಪದ್ಧತಿ ಅಷ್ಟೇ. ಸೊ ಈ ರೀತಿ ನಾಲ್ಕು ದಿಕ್ಕುಗಳಲ್ಲಿ ಒಂದು ದೃಷ್ಟಿ ತೆಗಿತಾರೆ, ಏನಂತಾರೆ ಅಂತ ಗೊತ್ತಿಲ್ಲ ನನಗೆ. ನಿಮಗೇನಾದರೂ ಇದ್ರ ಬಗ್ಗೆ ಐಡಿಯಾ ಇದ್ದರೆ ನನಗೆ ತಿಳಿಸಿ. ಬಟ್ ಅದು ಅದಕ್ಕೆ ಏನಂತ ಹೆಸರು ಕರೀತಾರೆ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಸೊ ಅವರು ಹಿಳಿ ತೆಗಿತಾ ಇದ್ದಾರಲ್ಲ, ಸೊ ಅದು ಏನು ಅಂತ ನನಗೆ ಅಷ್ಟು ಗೊತ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈಗ ನೋಡಿ ಎಲ್ಲರೂ ಎತ್ಕೊಂಡಿದ್ದಾರೆ. ನಮ್ಮ ಕಡೆಯಿಂದ ಹುಡುಗನ ತಂಗಿ ಮತ್ತು ಹುಡುಗನ ಅತ್ತೆ ಇಬ್ಬರು ದೇವರನ್ನು ಎತ್ಕೊಂಡಿದ್ರು, ಕಳಸನ ಎತ್ಕೊಂಡಿದ್ರು. ಸೊ ಹುಡುಗನ ಕಡೆ ಹುಡುಗಿ ಕಡೆ 3 ಜನ ಎತ್ಕೊಂಡಿದ್ರು. ಸೊ ಅವರ ತಮ್ಮ, ಹುಡುಗಿ ತಮ್ಮ ಒಬ್ಬ, ಮತ್ತು ಹುಡುಗಿ ತಂಗಿ ಒಬ್ಬಳು, ಮತ್ತು ಇನ್ನೊಬ್ಬರು ಯಾರೋ ಎತ್ಕೊಂಡಿದ್ರು. ಅವ್ರ ಕಡೆ 3 ಜನ, ಹುಡುಗನ ಕಡೆ 2. ಸೊ ಹೀಗೆ ಹಾಗೆ ಅಗಸರು ಏನಿದ್ದಾರೆ, ಅಗಸರು ಕೈಲಿ ಈ ರೀತಿ ಮಡಿನ ಹಾಸ್ತಾರೆ. ಅಂದರೆ ಅವರು ಈ ಥರ ಸೀರೆಗಳನ್ನ ತಂದಿರ್ತಾರೆ. ಆ ಸೀರೆಗಳನ್ನು ಹಾಸಿ ಒಂದು ಒಂದಷ್ಟು ದೂರ, ಅಂದರೆ ತೀರಾ ಚೌಟ್ರಿವರೆಗೂ ನಾವು ಮಡಿ ಹಾಸಿ ಕರ್ಕೊಂಡೋಗೋಕೆ ಆಗಲಿಲ್ಲ ಅಂದರೂ ಕೂಡ ಒಂದು ಸ್ವಲ್ಪ ದೂರಕ್ಕಾದರೂ ಈ ರೀತಿ ಮಡಿ ಹಾಸಿ ದೇವರನ್ನು ನಾವು ಬರ್ಮಾಡ್ಕೋಬೇಕಾಗತ್ತೆ. ಸೊ ಇದು ನಮ್ಮ ಒಂದು ಪದ್ಧತಿ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಒಂದು ಸ್ವಲ್ಪ ದೂರಕ್ಕಂಟ ಈ ರೀತಿ ಮಡಿ ಹಾಸಿ ಆ ದೇವರನ್ನ ಕರ್ಕೊಂಡು ಬಂದರು. ಆಮೇಲೆ ನಾರ್ಮಲಾಗಿ ಅಷ್ಟೇ ಹಾಗೆ ನಡ್ಕೊಂಡು ಹೋದ್ವಿ. ಸೊ ಈ ರೀತಿ ಇರುತ್ತೆ ನೋಡ್ಬೋದು. ಸೊ ನಿಮ್ಮ ಕಡೆ ಎಲ್ಲ ಹೇಗೆ ಮಾಡ್ತಾರೆ, ಹೇಗೆ ಪೂಜೆ ಎಲ್ಲ ಮಾಡ್ತಾರೆ, ದೇವರು ಹೇಗೆ ತರ್ತಾರೆ, ಈ ರೀತಿ ಪದ್ಧತಿ ನಿಮ್ಮಲ್ಲಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದು ಕಳಸ ಬಂದು ಹುಡುಗಿ ಮನೆ ಕಡೆಯಿಂದ ಕಳಸನ ಮಾಡಿರ್ತಾರೆ. ಸೊ ಹುಡುಗನ ಮನೆ ಕಡೆ ಕಳಸ ಮಾಡುವಂಥದ್ದು ಏನೂ ಇರಲ್ಲ. ಸೊ ಕಳಸ ಏನಂದರೆ ಹುಡುಗಿ ಮದುವೆ ಯಾರು ಮಾಡ್ತಾರೋ ಸೊ ಅವರು ಕಳಸನ ಮಾಡಬೇಕಾಗತ್ತೆ. ಸೊ ನೋಡ್ಬೋದು ಇವಾಗ ದೇವ್ರ ಕಳಸ ಎತ್ಕೊಂಡು ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಹುಡುಗನ ತಂಗಿ ಕೂಡ ಕಳಸನ ಎತ್ಕೊಂಡಿದ್ದಾಳೆ. ಹಾಗೆ ನಾವು ಹಿಂದೆಗಡೆ ಆ ತಟ್ಟೆ ಏನಿದೆ, ಸೊ 9 ಥರ ತಟ್ಟೆನ ಇಟ್ಟಿರ್ತಾರೆ, ತಟ್ಟೆನ ಜೋಡಿಸಿರ್ತಾರೆ. ಅವರಿಂದೆ ನಾವು ತಟ್ಟೆ ಎತ್ಕೊಂಡು ಕಾಯಿ, ತೆಂಗಿನಕಾಯಿ, ಎಲೆ, ಅಡಿಕೆ, ಸೊ ಈ ರೀತಿ ತಟ್ಟೆಗಳೆಲ್ಲ ಇರುತ್ತಲ್ವ, ಅದನ್ನು ನಾವುಗಳು ಎತ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅದಾದಮೇಲೆ ನಾವಿಲ್ಲಿ ಚೌಟ್ರಿ ಮುಂದೆಗಡೆ ಬಂದ್ವಿ. ಸೊ ಚೌಟ್ರಿ ಮುಂದೆಗಡೆ ಬಂದಮೇಲೆ ಇಲ್ಲಿ ಇವ್ರಿಗೆ ಅಂದರೆ ದೇವ್ರನ್ನ, ಅಂದರೆ ಮನೆ ದೇವ್ರನ್ನ ಹೊತ್ಕೊಂಡಿರ್ತಾರಲ್ವ, ಸೊ ಇವರೆಲ್ಲ ದೇವರ ಸಮಾನರೇ ಅಂತ ಅಂತಾರೆ. ಸೊ ಇವ್ರಿಗೆ ಕಾಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಅವರ ಪಾದ ಪೂಜೆ ಮಾಡಿ ಆ ನಂತರ ಚೌಟ್ರಿ ಒಳಗೆ ಬರ್ಮಾಡ್ಕೊಳ್ಳೋ ಅಂಥದ್ದು. ಸೊ ಇದು ನಾವು ದೇವ್ರನ್ನ ಒಳಗೆ, ಅಂದರೆ ದೇವ್ರನ್ನ ನಾವು ಕರೆಸ್ಕೊತಾ ಇದ್ದೀವಿ ನಮ್ಮ ಮನೆಗೆ ಅನ್ನೋ ಥರ ಈ ರೀತಿ ಕಾಲು ತೊಳೆದು ಅರ್ಶಿನ ಕುಂಕುಮ ಇಟ್ಟು ಹೂ ಇಟ್ಟು ಪಾದ ಪೂಜೆ ಮಾಡಿ ಗಂಧದ ಕಡ್ಡಿ ಮತ್ತು ಕರ್ಪೂರ ಆರತಿ ಎಲ್ಲ ಮಾಡಿ ಈ ರೀತಿ ಪೂಜೆ ಮಾಡಿ ಪಾದ ಪೂಜೆ ಮಾಡಿ ಒಳಗಡೆ ಕರ್ಕೊಳ್ಳುವಂಥದ್ದು ಪದ್ಧತಿ. ಸೊ ಹೀಗಿರುತ್ತೆ ಸ್ನೇಹಿತರೆ ನಮ್ಮ ಮನೆ ಕಡೆ ಸಂಪ್ರದಾಯ. ಸೊ ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡ್ಬೋದು, ಹುಡುಗನ ತಂಗಿ ಪಿಂಕ್ ಕಲರ್ ಸ್ಯಾರಿ ಹಾಕಿರೋ ಅಂಥವ್ರು ಹುಡುಗನ ತಂಗಿ. ಮತ್ತು ಈ ಕಡೆ ಇವಾಗ ನಮಸ್ಕಾರ ಮಾಡ್ಕೋತಾ ಇದ್ದಾರಲ್ಲ ಅವರು ಹುಡುಗನ ಅತ್ತೆ, ಸೋದರತ್ತೆ. ಸೊ ಅವರಿಬ್ಬರು ನಮ್ಮ ಕಡೆ ಹುಡುಗಿರು ದೇವ್ರು ಎತ್ಕೊಂಡಿರೋದು. ಇನ್ನು ಮೂರು ಜನ ಹುಡುಗಿ ಕಡೆ ತಂಗಿ ಮತ್ತು ತಮ್ಮ. ಸೊ ಈ ರೀತಿ ಮೂರು ಜನ ಎತ್ಕೊಂಡಿದ್ದಾರೆ. ಸೊ ಹೀಗಿರುತ್ತೆ. ಹಾಗೆ ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಕೆಂಪಾರತಿ ಮಾಡಿ ಹಾಕ್ಬಿಟ್ಟು ಒಳಗಡೆ ದೇವ್ರನ್ನ ಕರ್ಕೊಂಬರೋದು. ಸೊ ಕರ್ಕೊಂಡು ಬಂದು ಹುಡುಗಿ ರೂಮ್ ಏನಿದೆ, ಸೊ ಹುಡುಗಿ ರೂಮಲ್ಲಿ ಈ ದೇವರನ್ನು, ಅಂದರೆ ನಾವೇನು 5 ಕಳಸನ ದೇವರು ಮಾಡಿಕೊಂಡು ತಂದಿದ್ದೀವಿ. ಸೊ ಮನೆ ದೇವರನ್ನ ತಂದಿದ್ದೀವಿ. ಸೊ ಇದನ್ನು ಹುಡುಗಿ ರೂಮಲ್ಲಿ ಇಡಬೇಕಾಗತ್ತೆ. ಸೊ ಮದುವೆ ಹುಡುಗಿ ಮನೆಯವ್ರದ್ದಾಗಿರೋದ್ರಿಂದ ಹುಡುಗಿ ಮನೆ ಅಂದರೆ ಹುಡುಗಿ ರೂಮಲ್ಲೇ ಈ ಕಳಸಗಳನ್ನು, ಮನೆ ದೇವರನ್ನು ನಾವು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ಸೊ ಮದುವೆ ಎಲ್ಲ ಆದಮೇಲೆ ಇದನ್ನು ಮತ್ತೆ ತಗೊಂಡೋಗಿ ವಿಸರ್ಜನೆ ಮಾಡ್ತಾರೆ. ಸೊ ಅದಾದಮೇಲೆ ಈಗ ಹುಡುಗನಿಗೆ ಕಂಕಣ ಕಟ್ತಾ ಇದ್ದಾರೆ. ಸೊ ನಮ್ಮ ಕಡೆ ಕಂಕಣ ಬಂದು ಸೋದ್ರ ಮಾವ ಕಟ್ತಾರೆ, ಹುಡುಗನ ಸೋದ್ರ ಮಾವ ಅಂದರೆ ಇವರು ನಮ್ಮ ಅಣ್ಣ, ನನಗೆ ಅಣ್ಣ ಆಗಬೇಕು, ದೊಡ್ಡಮ್ಮನ ಮಗ, ಹುಡುಗನಿಗೆ ಸೋದ್ರ ಮಾವ. ಸೊ ಇವರು ಬಂದು ಕಂಕಣನ ಕಟ್ತಾ ಇದ್ದಾರೆ. ಸೊ ಹುಡುಗನ ಸೋದ್ರ ಮಾವ ಕಂಕಣ ಮತ್ತು ಬಾಸಿಂಗ, ಹಣೆಯಲ್ಲಿ ಇರುವಂಥ ಬಾಸಿಂಗನ ಸೋದ್ರ ಮಾವನ ಕೈಲಿ ಕಟ್ಟಿಸ್ತಾರೆ. ಸೊ ಅತ್ತೆ ಮಾವ ಇಬ್ಬರು ಸೇರಿ ಕಟ್ಟಬೇಕು. ಸೊ ಆ ಟೈಮಿಗೆ ನಮ್ಮ ಅತ್ತಿಗೆ ಇರಲಿಲ್ಲ. ಸೊ ಎಲ್ಲೋ ಆ ಸೈಡು ಹೋಗಿದ್ರು. ಸೊ ಹಂಗಾಗಿ ಈಗ ನಮ್ಮ ಅಣ್ಣ ಒಬ್ಬರೇ ಕಟ್ತಾ ಇದ್ದಾರೆ. ಸೊ ಈ ರೀತಿ ಕಂಕಣ ಕಟ್ಟಾದಮೇಲೆ ನಮ್ಮ ಕಡೆ ಕಾಶಿ ಯಾತ್ರೆಗೆ ಕಳಿಸ್ತಾರೆ ಹುಡುಗನ್ನ. ಸೊ ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಈಗ ಇವರು ಪುರೋಹಿತರು ಬಂದಿದ್ದವರು ತುಂಬ ಚೆನ್ನಾಗಿ ಪೂಜೆಗಳು, ಶಾಸ್ತ್ರಗಳು ಎಲ್ಲದನ್ನು ತುಂಬ ಚೆನ್ನಾಗಿ ಮಾಡಿದ್ರು.
ತುಂಬ ಚೆನ್ನಾಗಿ ಮಾಡಿಸ್ಕೊಟ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ನಾವು ಹತ್ರದಿಂದ ನಿಂತು ನೋಡಿದ್ವಲ್ವ, ತುಂಬ ಖುಷಿ ಆಯಿತು. ಮದುವೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಶಾಸ್ತ್ರಗಳು ಅಷ್ಟೇ, ಒಂದು ಎಲ್ಲೂ ಮಿಸ್ ಮಾಡಿಲ್ಲ. ಟೈಮ್ ಇಲ್ಲ ಅಂದರೂ ಕೂಡ ಪ್ರತಿಯೊಂದು ಶಾಸ್ತ್ರ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಟ್ರು. ನಮಗಂತೂ ತುಂಬ ಇಷ್ಟ ಆಯಿತು. ಸೊ ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮದುವೆ ವಿಡಿಯೋ, ಧಾರೆ ಮುಹೂರ್ತದ ವಿಡಿಯೋ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಯಾಕಂದರೆ ತುಂಬ ಲಾಂಗ್ ಆಗುತ್ತೆ, ತುಂಬ ವೀಡಿಯೋಸ್ಗಳಿದೆ. ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ, ದಾರ ಮುಹೂರ್ತ, ಸೊ ಎಲ್ಲ ವೀಡಿಯೋಗಳು ಇದೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಖಂಡಿತವಾಗ್ಲೂ ಎಲ್ಲದನ್ನು ಪೋಸ್ಟ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಮ್ಮಲ್ಲಿರುವಂಥ ಶಾಸ್ತ್ರಗಳು, ನಾವು ಮಾಡಿರುವಂಥ ಶಾಸ್ತ್ರಗಳು, ನಮ್ಮ ಕಡೆ ಯಾವ ರೀತಿ ಶಾಸ್ತ್ರಗಳೆಲ್ಲ ಮಾಡ್ತಾರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಹುಡುಗ ಕಾಶಿ ಯಾತ್ರೆಗೆ ಹೋಗೋದು, ಮತ್ತು ಧಾರೆ ಮುಹೂರ್ತ, ಮತ್ತು ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ, ಸೊ ಎಲ್ಲದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗಿದ್ರೆ ಬರಲಾ? ಬಾಯ್ ಸ್ನೇಹಿತರೆ, thank you.